ಮುಖ್ಯ ರಸ್ತೆಯ ನಿರ್ಲಕ್ಷ್ಯ ಮಾಡಿದ ಕಂಪನಿಗಳು, ನಿರ್ಲಕ್ಷ್ಯ ಮಾಡಿದ ಕಂಪನಿಗಳು. ಐಕ್ಯ ಶಕ್ತಿ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಕಾನಾ ತೋಕೂರ್ ಜೋಗಟ್ಟ ರಸ್ತೆ, ಗುಂಡಿಗಳಿಂದ ತುಂಬಿದ ರಸ್ತೆ, ಕಾನಾ ತೋಕೂರ್ ಜೋಗಟ್ಟ ರಸ್ತೆ, ಹೊಂಡಗಳಿಂದ ತುಂಬಿದ ರಸ್ತೆ, ಕೆಸರಿನಿಂದ ಜಾರುವ ರಸ್ತೆ, ಧೂಳಿದ ಮೋಟಾರ್ ಸೈಕಲ್ ಬೀಳುವ ರಸ್ತೆ. ಕಾನ ಘಟಕ, ಅದೇ ರೀತಿ ಸಿಐಟಿಯು ಆಟೋ ಮಾಲಕರ ಚಾಲಕರ ಸಂಘ ಕಾನ ಘಟಕ, ಅದೇ ರೀತಿ ಕಾನದ ನಾಗರಿಕ ಬಂಧುಗಳು ಜಂಟಿಯಾಗಿ ಸೇರಿ ಇವತ್ತು ಕಾನಾದಿಂದ ಎಂಆರ್ಪಿಎಲ್ ಜೋಗಟ್ಟೆಯನ್ನ ಸೇರುವಂತ ರಸ್ತೆ ಏನಿದೆ ಅದರ ದುರ್ವ್ಯವಸ್ಥೆಯನ್ನ ಪ್ರತಿಭಟಿಸಿ ಇವತ್ತು ನಾವು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ.
ತೊಂದರೆ ಕೊಡುವ ಉದ್ದೇಶ ಮಾಡುವಂತದ್ದಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಆಗುದಿಲ್ಲ ಎನ್ನುವ ಕಾರಣಕ್ಕಾಗಿ ನಾವು ಅನೇಕ ಬಾರಿ ಸಂಬಂಧಪಟ್ಟವರಿಗೆ ಮನವಿ ಒತ್ತಡಗಳನ್ನ, ಮಾಧ್ಯಮಗಳು ಕೂಡ ಈ ರಸ್ತೆ ವ್ಯವಸ್ಥೆ ಬಗ್ಗೆ ಸುದ್ದಿಗಳನ್ನು ಮಾಡಿದೆ. ಇಲ್ಲಿ ಈ ರಸ್ತೆಯನ್ನು ಯಥೇಚ್ಛವಾಗಿ ಬಳಸುವಂತದ್ದು ಕಂಪನಿಯವರು, MSEZ ಮತ್ತು MRPL ಕಂಪನಿಯವರು. ಇವತ್ತು ಅದಕ್ಕೆ ಸಂಬಂಧಪಟ್ಟಂತ ಜನರು ಇಲ್ಲಿ ಬರಬೇಕು ಅಂತ ನಾವು ವಿನಂತಿ ಮಾಡಿದಾಗ ಈ ರಸ್ತೆ ಅವರಿಗೆ ಸಂಬಂಧಪಟ್ಟು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಜನಪ್ರತಿನಿಧಿಗಳಿಗೆ ಕೇಳಿದ್ರೆ ಅವರು MRPL ಅವ್ರದ್ದು ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಇದು ಲೋಕೋಪಯೋಗಿ ಇಲಾಖೆ ಅವ್ರದ್ದು ಅಂತ ಹೇಳ್ತಾರೆ. ಈ ರಸ್ತೆಯ ತಂದೆ ಯಾರು ಅಂತ ಗೊತ್ತಾಗಬೇಕು ನಮಗೆ. ಅವರು ತಂದೆ ಯಾರು ಗೊತ್ತಾಗುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಈ ರಸ್ತೆಯ ವಾರಿಸುದಾರರು ಯಾರು ಅಂತ ಗೊತ್ತಾಗಬೇಕು. ಹಾಗಾಗಿ ಈ ರಸ್ತೆಯ ವಾರಿಸುದಾರರು ಆಗುವವರೆಗೆ ನಾವು ಈ ರಸ್ತೆ ಮೇಲೆ ನಿಲ್ತೇವೆ. ಹಾಳಾದಂತ ಗುಂಡಿ ಬಿದ್ದಂತ ರಸ್ತೆಯಲ್ಲಿ ಇಲ್ಲಿನ ಗ್ರಾಮಸ್ಥರು ಓಡಾಡಿ ಈ ರಸ್ತೆ ಮೇಲೆ ಬಿದ್ದು ಕೈಕಾಲು ಮುರ್ಕೊಂಡು ಸಾವು ನೋವುಗಳನ್ನ ಅನುಭವಿಸಿ ನಾವು ಮತ್ತೆ ಇದನ್ನ ಸುಮ್ಮನೆ ಕಣ್ಣು ಮುಚ್ಚಿ ನೋಡುವಂತ ಪರಿಸ್ಥಿತಿಯಲ್ಲಿ ನಾವು ಇಲ್ಲ. ಇದನ್ನ ಸರಿಪಡಿಸಬೇಕು. ಇಲ್ಲಿ ಓಡಾಡ್ತಕ್ಕಂತ ಸಾರ್ವಜನಿಕರಿಗಾಗಿ ಸರಿಪಡಿಸಬೇಕು. ಅಥವಾ ನೀವು ಈ ರಸ್ತೆಯನ್ನು ಬಳಸುವುದಿಲ್ಲ, ಇದನ್ನು ನಾವು ಸ್ಥಳೀಯ ಸಂಸ್ಥೆಗಳು ಆದಂತ ಮಹಾನಗರ ಪಾಲಿಕೆಗೂ ಗ್ರಾಮ ಪಂಚಾಯತಿಗೂ ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನಾದ್ರೂ ಹೇಳಬೇಕು. ಈ ರಸ್ತೆಯಲ್ಲಿ ಯಾವುದೇ SEZ ನ ವಾಹನಗಳು MRPL ಹೋಗುವಂತ ಯಾವುದೇ ವಾಹನಗಳನ್ನ ಈ ರಸ್ತೆಯಲ್ಲಿ ಓಡಿಸುದಿಲ್ಲ ಅಂತ ನೀವು ಹೇಳಿ. ಇವತ್ತು ಆ ರೀತಿಯಾಗಿ ನಮ್ಮನ್ನ ಇವತ್ತು ಸಂಕಷ್ಟಕ್ಕೆ ತಳ್ಳಿದ್ದಾರೆ. ನಾವು ನೋವುಗಳನ್ನ ಸಾವುಗಳನ್ನ ಅನುಭವಿಸ್ತಾ ಇದ್ರೆ ಇದನ್ನ ಮತ್ತೆ ಮತ್ತೆ ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಈ ರಸ್ತೆಯ ತಂದೆ ಯಾರು, ಈ ರಸ್ತೆಯ ವಾರಿಸ್ದಾರ ಯಾರು ಅಂತ ಗೊತ್ತಾಗಬೇಕು. ಇಲ್ಲಿ ಬರ್ಬೇಕು, ಅಲ್ಲಿವರೆಗೆ ನಾವು ನಿಲ್ವಲ್ಲ.
ನಿಲ್ಬೇಕಲ್ಲ, ಅಲ್ಲಿವರೆಗೆ ನಿಲ್ಲುವ. ಅಧಿಕಾರಿಗಳು ತಂದ ಈ ರಸ್ತೆ ವಾರಿಸರು ಯಾರು ಅಂತ ಗೊತ್ತಾಗಬೇಕು. ಏನೇನು ಕ್ರಮಗಳನ್ನ ಕೈಗೊಳ್ತಾರೆ ಅನ್ನೋದನ್ನು ಕೂಡ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಇವತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡುವಂತ ಯಾವುದೇ ಉದ್ದೇಶ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದು ರಸ್ತೆ ದುರಸ್ತಿ ಆಗಬೇಕು, ಜನರಿಗೆ ಓಡಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿದ್ರೆ, ಹಿಂದೆ ಒಂದು 3-4 ವರ್ಷದ ಹಿಂದೆ ನಾವು ಇದೇ ರೀತಿಯಲ್ಲಿ ರಸ್ತೆಯನ್ನ ತಡೆ ಮಾಡಿ ಹೋರಾಟ ಮಾಡಿದಾಗ ಎಂಆರ್ಪಿಎಲ್ ನವರು ಬಂದಿದ್ರು, ಎಸ್ಇಝೆಡ್ ನವರು ಬಂದಿದ್ರು. ಒಂದು ಅರ್ಧ ಭಾಗ ಎಸ್ಇಝೆಡ್ ನವರು ಅಭಿವೃದ್ಧಿ ಮಾಡಿದ್ರು, ಅರ್ಧ ಭಾಗವನ್ನು ಎಂಆರ್ಪಿಎಲ್ ನವರು ಮಾಡಿದ್ರು. ಆದ್ರೆ ಇವತ್ತು ನಮಗೆ ಸಂಬಂಧನೇ ಇಲ್ಲ ಅಂತ ಹೇಳಿದ್ರೆ ಎಸ್ಇಝೆಡ್ ಮತ್ತು ಎಂಆರ್ಪಿಎಲ್ ನ ಅಧಿಕಾರಿಗಳಿಗೆ ಸ್ವಲ್ಪ ನಾವು ಬಿಸಿ ಮಾಡದಿದ್ರೆ ಅವರು ಬರೋದಿಲ್ಲ.
ಇಂಕಿಲಾಬ್ ಜಿಂದಾಬಾದ್. ನಾಗರಿಕ ಹೋರಾಟ ಸಮಿತಿ ಜಿಂದಾಬಾದ್. ಇಂಕಿಲಾಬ್ ಜಿಂದಾಬಾದ್.